ಕೋಲಾರ ಜಿಲ್ಲೆಯ ಬಂಗಾರಪೇಟೆ ತಾಲೂಕು ಬಂಗಾರಪೇಟೆ ಸಮೀಪದಲ್ಲಿರುವ ಚಿನ್ನಕೋಟೆ ಗ್ರಾಮ ಪಂಚಾಯಿತಿಯಲ್ಲಿ ಡೆಂಗ್ಯೂ ಕಾಯಿಲೆ ಬಗ್ಗೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಗ್ರಾಮಗಳಿಗೂ ಔಷಧಿ ಮತ್ತು ಸಿಂಪಡಣೆಗಳನ್ನು ಹೊಡೆದು ಟ್ಯಾಂಕರ್ಗಳನ್ನು ಮತ್ತು ಸಂಪುಗಳನ್ನು ಶುದ್ಧೀಕರಣಗೊಳಿಸಿ ಜನರಿಗೆ ಅರಿವು ಮೂಡಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಮತ್ತು ಪಂಚಾಯಿತಿಯ ಗ್ರಾಮ ಅಭಿವೃದ್ಧಿ ಅಧಿಕಾರಿಗಳು ಮತ್ತು ಸದಸ್ಯರುಗಳು ಸೇರಿ ಜನರಿಗೆ ಅರಿವು ಮೂಡಿಸುವ ಕಾರ್ಯವನ್ನು ಮಾಡಿದ್ರು.
ಡೆಂಗು ಬಗ್ಗೆ ನಾವು ಎಚ್ಚೆತ್ಕೊಂಡು ಎಲ್ಲ ಊರಲ್ಲೂ ಫಾಗಿಂಗ್ ಮಾಡಿದ್ದೀವಿ. ಫಾಗಿಂಗ್ ಮತ್ತು ಒಂದೂರಲ್ಲಿ ನೋಡಬೇಕು ಅಂದ್ಬಿಟ್ಟು ಒಂದೂರಲ್ಲಿ ಹುಲ್ಲು ತುಂಬ ಬಂದಿದೆ, ಔಷಧಿ ಹೊಡ್ಸಿದ್ದೀವಿ ಬರ್ನಿಂಗ್ಗೆ, ಅದು ಟೆಸ್ಟ್ ಮಾಡ್ತಾ ಇದ್ದೀವಿ. ಈಗ 4 ದಿವಸ ಆಯ್ತು ಒಂದೂರಲ್ಲಿ ಟೆಸ್ಟಿಂಗ್ ಮಾಡಿ ಬಾಡ್ತಾ ಇದೆ ಹುಲ್ಲು. ಅದನ್ನು ನೋಡ್ಕೊಂಡು 3 ದಿವಸ ಆದಮೇಲೆ ನಾವು ಪ್ರತಿ ಒಂದು ಕಡೆನೂ ಹಸಿರು ಎಲ್ಲೆಲ್ಲಿದೆ, ಸೊಳ್ಳೆ ಕಾಟ ಎಲ್ಲಿ ಜಾಸ್ತಿ ಉತ್ಪತ್ತಿ ಆಗುತ್ತೆ ಅಲ್ಲೆಲ್ಲ ಕಿಮಿನಾಟಕ ಮದ್ದನ್ನು ಸಿಂಪಡಣೆ ಮಾಡ್ತಾ ಇದ್ದೀವಿ.
ಓಕೆ.
ಒಂದೂರಲ್ಲಿ ಮಾಡಿದ್ದೀವಿ, ಈಗಾಗಲೇ ಬಾಡ್ತಾ ಇದೆ ಹುಲ್ಲು. ಅದ್ರಗೋಸ್ಕರ ವೇಟಿಂಗ್ ಇದೆ, ವೇಟಿಂಗಲ್ಲಿ ಇದ್ದೀವಿ. ಅದು ಬಾಡಿದ ತಕ್ಷಣ ಎಲ್ಲ ಕಡೆನೂ ನಾವು ಸೊಳ್ಳೆ ಎಲ್ಲಿ ಉತ್ಪತ್ತಿ ಆಗುತ್ತೆ.
ಹ್ಞೂ. ಯಾವ ಥರ ರೆಸ್ಪಾನ್ಸಿಬಲ್ ಇದೆ ಮೇಡಮ್ ಜನಗಳ ಹತ್ರ?
ಚೆನ್ನಾಗಿ ಪರವಾಗಿಲ್ಲ, ಈಗ ಸೊಳ್ಳೆ ಆದಷ್ಟು ಕಡಿಮೆ ಆಗಿದೆ.
ಸಂಕ್ರಾಂತಿ ಹಬ್ಬದ ಮೆಗಾ ಆಫರ್ ಈಗ ನಿಮ್ಮ KGFನಲ್ಲಿ. Bright Electricals, BM Road, Robertson Stop. Bright Electricals, BM Road, Robertson Pet, KGF. Coupon ಖರೀದಿಸಿ ಆಕರ್ಷಕ ಬಹುಮಾನ ಗೆಲ್ಲಿ. ಮೊದಲ ಬಹುಮಾನ ಎಲ್ಇಡಿ ಟಿವಿ, ಎರಡನೇ ಬಹುಮಾನ ರೆಫ್ರಿಜಿರೇಟರ್, ಮೂರನೇ ಬಹುಮಾನ ವಾಷಿಂಗ್ ಮಷೀನ್, ನಾಲ್ಕನೇ ಬಹುಮಾನ ಮೈಕ್ರೋವೇವ್ ಓವನ್, ಇನ್ನು ಐದನೇ ಬಹುಮಾನವಾಗಿ ಪ್ರೆಸ್ಟೀಜ್ ಸ್ಟವ್ 3, ಆರನೇ ಬಹುಮಾನವಾಗಿ 3 ಮಿಕ್ಸರ್ಗಳು, ಏಳನೇ ಬಹುಮಾನವಾಗಿ 3 ಗ್ರೈಂಡರ್ಸ್, ಎಂಟನೇ ಬಹುಮಾನವಾಗಿ 5 ಪ್ರೆಷರ್ ಕುಕ್ಕರ್ಗಳು, ಇನ್ನು ಒಂಬತ್ತನೇ ಬಹುಮಾನವಾಗಿ 5 ಐರನ್ ಬಾಕ್ಸ್ಗಳು, ಇನ್ನು 10ನೇ ಬಹುಮಾನವಾಗಿ 25 ನಾನ್ ಸ್ಟಿಕ್ ತವಾಗಳು. ನೀವು ಭಾಗವಹಿಸಿ ಆಕರ್ಷಕ ಬಹುಮಾನಗಳನ್ನ ಗೆಲ್ಲಿ. ಕೂಪನ್ ಖರೀದಿಸಿ ಆಕರ್ಷಕ ಬಹುಮಾನ ಗೆಲ್ಲಿ. ಈ ಆಫರ್ ಸ್ಟಾರ್ಟ್ ಆಗೋದು ದಿನಾಂಕ 1/7/2024ರಿಂದ 15/1/2025ರವರೆಗೆ. ಕೂಪನ್ ಖರೀದಿಸುವ ಸಮಯ ಸಂಜೆ 6 ಗಂಟೆ. 1000 ರೂಪಾಯಿ ಬೆಲೆಯ ಕೂಪನ್ ಅನ್ನ ಖರೀದಿಸಿ ಆಕರ್ಷಕ ಬಹುಮಾನವನ್ನ ಗೆಲ್ಲಿ. ಸಂಪರ್ಕಿಸಿ 9448249351.
ಓಕೆ, ಅಲ್ಲ, ಜನಗಳು ಯಾವ ಥರ ರೆಸ್ಪಾನ್ಸಿಬಲ್ ಕೊಡ್ತಾ ಇದ್ದಾರೆ ನೀವು ಹೋಗಿದ್ರೆ ಊರಲ್ಲಿ?
ಒಳ್ಳೆ ಕೆಲಸನೇ ಮಾಡ್ತಾ ಇದ್ದೀವಿ, ಒಳ್ಳೆ ರೆಸ್ಪಾನ್ಸೇ ಕೊಡ್ತಾ ಇದ್ದಾರೆ.
ಓಕೆ.
ಆದರೆ ವಿಜಯನಗರ ಟ್ಯಾಂಕು ಕಾರಣಾಂತರ ಏಣಿ ಇಲ್ಲ, ಅದಕ್ಕೆ ಏಣಿ ಮೇಲೆ ಹತ್ತಕ್ಕೆ ಜನ ಇಲ್ದಿರ ಆ ಏಣಿ ವ್ಯವಸ್ಥೆನೂ ಮಾಡ್ತಾ ಇದ್ದೀವಿ.
ಹ್ಞೂ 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 ಹ್ಞೂ
ಕತ್ತಳ್ಳಿಯಲ್ಲಿ ಏಣಿ ಇಲ್ದ ಇತ್ತು, ಅದಕ್ಕೆ ಕತ್ತಳ್ಳಿ ಒಂದು ಟ್ಯಾಂಕ್ ನಿಂತೋಗಿದೆ, ವಿಜಯನಗರದಾಗ ಒಂದು ಟ್ಯಾಂಕ್ ನಿಂತೋಗಿದೆ.
ಹ್ಞೂ.
ಆದಷ್ಟು ಬೇಗ 2-3 ದಿವಸದ ಒಳಗಡೆ ನಾವು ಸ್ವಚ್ಛ ಟ್ಯಾಂಕ್ಗಳು ಸ್ವಚ್ಛತೆಗೆ.
ನಿಮ್ಮ ಸದಸ್ಯರ ಆರೋಪ ಮಾಡ್ತಾ ಇದ್ದಾರಲ್ಲ ಮೇಡಮ್.
ಅದೇ ನಾನೇ ಹೇಳ್ತಾ ಇದ್ದೀನಲ್ಲ, ಏಣಿ ಮೇಲೆ ಹತ್ತಕ್ಕೆ ಅಭಾವ ಇದೆ.
ಹ್ಞೂ. ಹ್ಞೂ.
ಟ್ಯಾಂಕ್ನ ಅವ್ಯವಸ್ಥೆಯಿಂದ, ಏಣಿ ಅವ್ಯವಸ್ಥೆಯಿಂದ ನಾವು ಮೇಲೆ ಹತ್ತಕ್ಕೆ ಆಗ್ತಾ ಇಲ್ಲ.
ಆದರೆ ನೀವು ಮುಂದೆ ಸರಿಪಡಿಸ್ತೀರ?
ಅದನ್ನು ನಾವು ಸರಿಪಡಿಸೋಕ್ಕೆ ಪ್ರಯತ್ನ ಪಡ್ತೀವಿ.
ರಾಜಲಕ್ಷ್ಮಿ ಆಟೋಮೊಬೈಲ್ಸ್ KGF ನಲ್ಲಿ ಬಿಎಂ ರೋಡ್, ರಾಬರ್ಟ್ಸನ್ ಪೇಟೆ, KGF. ದ್ವಿಚಕ್ರ ಮತ್ತು ತ್ರಿಚಕ್ರ ಬಿಡಿಭಾಗಗಳು, ಎಲ್ಲಾ ತರದ ಇಂಜಿನ್ ಆಯಿಲ್ಗಳು ಸಿಗುತ್ತದೆ. ಒಮ್ಮೆ ಭೇಟಿ ನೀಡಿ. 9964006998 ಸಂಪರ್ಕಿಸಿ ಸುರೇಶ್.
Okay madam.
Water man ಕೊಂಚ ಪ್ರಾಬ್ಲಮ್ ಆಗಿರೋದ್ರಿಂದ ವಾಟರ್ ಮ್ಯಾನ್ ಸಿಗ್ತಾ ಇಲ್ಲ.
ಹ್ಞೂ.
ಅವ್ನ ಕೆಲಸ ಬಿಟ್ಟು ವಾರ ಆಯಿತು.
ಹ್ಞೂ.
ಮತ್ತೆ ಇನ್ನೊಬ್ರು ಸಿಗೋವರೆಗೂ ಮಾಡಿ ಅಂತ ನಾವೇ ಆಶ್ವಾಸನೆ ಕೊಟ್ಟಿದ್ವಿ. ಆದರೂ ಅವ್ನು ನನಗೆ ಮಾಡಲ್ಲ ಅಂದ್ಬಿಟ್ಟು ಬಿಟ್ಟಿದ್ದಾನೆ.
Okay madam.
ಅದನ್ನ ಆದಷ್ಟು ನಾವು ಸರಿಪಡಿಸೋಕ್ಕೆ ಪ್ರಯತ್ನ ಪಡ್ತೀವಿ.